ರಸ್ತೆ ಅಭಿವೃದ್ಧಿ ಪುಟಗಳಿಗೆ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಚಾಲನೆ ನಂಬರ್ ಫಿಫ್ಟಿ ನೈನ್ ಅಲ್ಲಿ ಇರುವಂತ ಬಂದು ಎರಡ್ ಕಿಲೋಮೀಟರ್ ಇದೆ ಅದರಲ್ಲಿ ಒಂದು ಮುನ್ನೂರ ಹನ್ನೊಂದು ಮೀಟರ್ ಈಗ ರಸ್ತೆ ಆಗ್ತಾ ಇದೆ ಹಾಗೆಲ್ಲ ಬಂದು ಹದಿನೆಂಟು ಮೀಟರ್ ಇದೆ ಅಲ್ಲಿ ಒಂದು ಪಿಂಕ್ ರೋಡ್ ಅಂತ ನೋಡಿದ್ವಿ ಪಿಂಕ್ ಸಿಟಿ ಅಂತ ಹೇಳಿ ಆತರ ನಾವು ಈ ಒಂದು ರೋಡ್ ಪಿಂಕ್ ರೋಡ್ ಅಂತ ಮಾಡ್ತಾ ಮಾಡ್ಬೇಕಂತ ನಮ್ದು ವಿಚಾರ ಇದೆ ಅದಕ್ಕಂತ ಹೇಳಿ ಲೆವೆನ್ ಮೀಟರ್ಸ್ ರೋಡ್ ಲೆಂತ್ ಆಗುತ್ತೆ ಬಿಡ್ತು ಟ್ವೆಲ್ ಮೀಟರ್ಸ್ ರೋಡ್ ರೋಡ್ ನಡುವ ಮೇಡನ್ ಬರುತ್ತೆ ಒನ್ ಮೀಟರ್ ರೋಡ್ ಅಂತ ಮೇಡನು ಬರುತ್ತೆ ಬಹಳ ಸುಂದರವಾಗಿರ್ತಕ್ಕಂತ ರೋಡ್ ರಸ್ತೆ ಅಭಿವೃದ್ಧಿ ಪುಟಗಳಿಗೆ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಚಾಲನೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ನಂಬರ್ ಐವತ್ತೊಂಬತ್ತರ ವ್ಯಾಪ್ತಿಯಲ್ಲಿ ಬರುವ ಜನತಾ ಕಾಲೋನಿಯ ಬೇಕರಿಯಿಂದ ಪೆಸಿಫಿಕ್ ಪಾರ್ಕ್ ಮುಖ್ಯ ರಸ್ತೆವರೆಗಿನ ರಸ್ತೆ ಕಾಮಗಾರಿಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ಭೂಮಿ ಪೂಜೆಯನ್ನು ಸೋಮವಾರ ನೆರವೇರಿಸಿದ್ದರು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಬಾಕಿ ಉಳಿದಿರುವ ರಸ್ತೆ ಕಾಮಗಾರಿಗಳಿಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ದೊಡ್ಡ ಮೊತ್ತದ ಅನುದಾನದಿಂದ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದಾರೆ ಹುಬ್ಬಳ್ಳಿಯನ್ನು ಸಂಪೂರ್ಣ ಸಿಸಿ ರಸ್ತೆ ಮಾಡಿ ಅಭಿವೃದ್ಧಿ ಪುಟಗಳಿಗೆ ಮುನ್ನಡೆಯನ್ನು ಬರೆಯುತ್ತಿದ್ದಾರೆ ಪ್ರತಿದಿನವೂ ಒಂದಿಲ್ಲೊಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಕ್ಷೇತ್ರದ ತುಂಬೆಲ್ಲ ಪ್ರತಿದಿನವೂ ಓಡಾಡಿ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸುತ್ತಿದ್ದಾರೆ ಇಂದು ಸೆಂಟ್ರಲ್ ಕ್ಷೇತ್ರದ ವಾರ್ಡ್ ನಂಬರ್ ಐವತ್ತೊಂಬತ್ತರಲ್ಲಿ ಎರಡು ಕೋಟಿ ಅನುದಾನದಲ್ಲಿ ರಸ್ತೆ ನಿರ್ಮಿಸಲು ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ ಭೂಮಿ ಪೂಜೆಯ ಬಳಿಕ ಮಾತನಾಡಿದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ಚುನಾವಣೆ ವೇಳೆ ಹೇಳಿದೆ ಈ ವಾರ್ಡ್ನಲ್ಲಿ ರಸ್ತೆ ಸುಧಾರಿಸುತ್ತೇನೆ ಅಂತ ಇವತ್ತು ಎರಡು ಕೋಟಿ ಅನುದಾನ ತಗೊಂಡು ಬಂದು ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ ಕಳೆದ ಮೂವತ್ತು ವರ್ಷಗಳಿಂದ ರಸ್ತೆ ಆಗಿರಲಿಲ್ಲ ಈವಾಗ ಶಾಸಕನಾಗಿ ಐವತ್ತು ಕಿಲೋಮೀಟರ್ಗಿಂತ ಹೆಚ್ಚು ರಸ್ತೆ ಸುಧಾರಿಸಲಾಗಿದೆ ಇನ್ನು ಕೆಲವೊಂದು ರಸ್ತೆಗಳನ್ನು ಮಾಡಬೇಕಿದೆ ಜನರ ಸಹಕಾರದಿಂದ ನಾವು ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೇವೆ ಒಟ್ಟು ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಸಿ ರಸ್ತೆಯನ್ನು ನಿರ್ಮಾಣ ಹಾಗೂ ಫುಟ್ಪಾತ್ ನಿರ್ಮಿಸಲಾಗುತ್ತದೆ ಕಾಮಗಾರಿ ವೇಳೆ ಸಣ್ಣ ಪುಟ್ಟ ಸಮಸ್ಯೆಗಳು ಆದರೆ ಸಹಕರಿಸಬೇಕು ರಸ್ತೆ ನಿರ್ಮಾಣದಾಗಲ ಹನ್ನೆರಡು ಮೀಟರ್ ಉದ್ದ ಮುನ್ನೂರ ಹನ್ನೊಂದು ಮೀಟರ್ ರಸ್ತೆ ನಿರ್ಮಾಣವಾಗಲಿದೆ ಹಂತ ಹಂತವಾಗಿ ಎಲ್ಲಾ ಕೆಲಸಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿ ಮಾಡಲಾಗುತ್ತದೆ ಇದೇ ವೇಳೆ ಸ್ಥಳೀಯರು ಮಾತನಾಡಿ ನಾವು ಹಿಂದಿಗೆ ಶಾಸಕರನ್ನು ಭೇಟಿ ಮಾಡಿ ರಸ್ತೆ ನಿರ್ಮಾಣದ ಬಗ್ಗೆ ಮನವಿ ಮಾಡಿದ್ದೆವು ಅಂದು ಶಾಸಕರು ಹೇಳಿದಂತೆ ಇಂದು ದೊಡ್ಡ ಮಟ್ಟದ ಅನುದಾನ ತೆಗೆದುಕೊಂಡು ಈ ವಾರ್ಡ್ಗೆ ಬಂದಿದ್ದಾರೆ ಶಾಸಕರ ನಿರಂತರ ಆಶ್ರಮದಿಂದ ಇಂತಹ ಒಳ್ಳೆಯ ಕೆಲಸಗಳು ಕಾಣಲಿಕ್ಕೆ ಸಾಧ್ಯವಾಗಿದೆ ಕಳೆದ ಮೂವತ್ತು ವರ್ಷಗಳಿಂದ ಇಲ್ಲಿ ಒಂದೇ ಒಂದು ರಸ್ತೆ ನಿರ್ಮಾಣವಾಗಿರಲಿಲ್ಲ ಆದರೆ ಮಹೇಶ್ ತೆಂಗಿನಕಾಯಿಯವರು ಶಾಸಕರಾಗಿ ಬಂದು ಕೆಲವೇ ವರ್ಷಗಳಲ್ಲಿ ಇಂತಹ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿ ಕಡೆಗೆ ಸಾಗುತ್ತಿದ್ದಾರೆ ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಸುವರ್ಣ ಕಲ್ಲಂಕುಂಟ್ಲಾ ವಾರ್ಡ್ ಅಧ್ಯಕ್ಷರಾದ ಸತ್ಯನಾರಾಯಣ್ ಬೂತ್ ಅಧ್ಯಕ್ಷರಾದ ಕಮ್ಮಾರ್ ಪ್ರಮುಖರಾದ ವಿರೂಪಾಕ್ಷ ರಾಯನಗೌಡ್ರು ನವೀನ್ ಹುಸಮನಿ ಫ್ರಾನ್ಸಿಸ್ ಇಂಜಾಲ್ ಪ್ರಿನ್ಸ್ ಶರ್ಮಾ ಮಾಂತೇಶ್ ತೆಂಗಿನಕಾಯಿ ವೆಂಕಟಸ್ವಾಮಿ ಹೋಬಳಿ ದಿಮೇಶ್ ಶ್ರೀನಿವಾಸ್ ಬಂಡಿ ಡಿ ಮುನಿಸ್ವಾಮಿ ರಮೇಶ್ ಬೋಯೋಪಾಟಿ ಮನೋಜ್ ಭಟ್ ರವಿ ಪುರುಷೋತ್ತಮ್ ಕೆ ಅರ್ಜುನ್ ಪಾಟಿ ದಾಸಿ ಬಂಡಿ ಶ್ರೀನಿವಾಸ್ ಹಾಗೂ ಇತರರು ಉಪಸ್ಥಿತರಿದ್ದರು ಇವತ್ತು ಈ ರೋಡಿನ ಆಗ್ಬೇಕನ್ನು ಬೇಡಿಕೆ ಬಹಳ ಹಲವಾರು ವರ್ಷಗಳಲ್ಲಿ ಸುಮಾರು ಹದಿನೈದು ವರ್ಷದಿಂದ ಬೇಡಿಕೆ ಇತ್ತು ಎಲ್ಲರಿಗೂ ಆಗ್ಬೇಕನ್ನು ಇವತ್ತು ಅದನ್ನು ವಿಶೇಷವಾಗಿ ನಮ್ಮ ಪಾಲಿಕೆ ಸದಸ್ಯ ಕೂತ್ಕೊಂಡ್ಲೋಗಿ ಹೋಗಿ ಆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರವನ್ನು ಪಡ್ಕೊಂಡು ಎಚ್ ಸಿ ಮಾದೇವ ರ ಜೊತೆ ಎಸ್ ಸಿ ಪಿ ಟಿ ಎಸ್ ಪಿ ಒಳಗ ಇವತ್ತು ಈ ದುಡ್ಡನ್ನು ಹಾಕೊಂಡು ಮಾಡುವಂತದಾಯಿತು ಈಗ ಎಲ್ಲರೂ ಕೂಡ ಒಂದು ಟೀಮ್ ಆಗಿ ಕೆಲಸ ಮಾಡಿ ಜನರಿಗೆ ಒಂದು ಅಭಿವೃದ್ಧಿ ಆಗ್ಬೇಕನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಸಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ ಈ ಮೊದಲೇ ಹಂತದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಅನುದಾನವನ್ನು ಇದಕ್ಕೆ ಬಿಡುಗಡೆ ಆಗಿದೆ ಆ ಒಂದು ಒಳ್ಳೆ ರೋಡ್ ಅನ್ನ ಇಲ್ಲಿ ಆಗುವಂತ ಸಾಧ್ಯತೆ ಮುಂದಿನ ರೋಡ್ ಗೆ ಕೂಡ ನಮ್ಗೆ ಹಣ ಬೇಕಾಗುತ್ತೆ ಅದ್ರ ಫಸ್ಟ್ ಫೇಸ್ ಮುಗಿಸಿ ಸೆಕೆಂಡ್ ಫೇಸ್ ನಲ್ಲಿ ನಾವೆಲ್ಲರೂ ಕೂಡಿ ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿ ಮಾಡಿ ಆ ಉಳಿದಿರ್ತಕ್ಕಂಥ ದುಡ್ಡನ್ನು ರಿಲೀಸ್ ಮಾಡಿಸಿ ಇದೊಂದು ಒಳ್ಳೆ ರೀತಿಯಾಗಿರ್ತಕ್ಕಂತ ರೋಡ್ ಅನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣ ಬದ್ಧರಾಗಿದ್ದೇವೆ ಎಲ್ಲರೂ ಕೂಡಿ ಜನರದ್ದು ಒಂದು ಸ್ವಲ್ಪ ಸಹಕಾರ ಬೇಕಾಗುತ್ತೆ ಜನರ ಸಹಕಾರ ಕೊಟ್ಟರೆ ಯಾಕಂದ್ರೆ ರೋಡ್ ಸ್ಟಾರ್ಟ್ ಆತಂದ್ರೆ ಒಂದಿಷ್ಟು ಸಮಸ್ಯೆಗಳು ಬಂದ ಬರ್ತಾವ ಅವನ್ನೆಲ್ಲವನ್ನು ಕೂಡ ನಿಭಾಯಿಸಿ ಒಂದು ಒಳ್ಳೆ ರೋಡ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಬಂದಾಗ ಒಂದು ಟೀಮ್ ವರ್ಕ್ ಮಾಡಿದ್ದೇವೆ ಹೀಗಾಗಿ ಅಭಿನಂದನೆ ಸಲ್ಲಿಸ್ತೀನಿ ಧನ್ಯವಾದ ಸರ್ ಈಗ ಎರಡ್ ರೋಡ್ ಕೊಟ್ಟಿದ್ರೆ ತ್ರೀ ಹಂಡ್ರೆಡ್ ಲೆವೆನ್ ಮೀಟರ್ಸ್ ರೋಡ್ ಲೆಂತ್ ಆಗತ್ತ ಬಿಡ್ತು ಟು ಮೀಟರ್ಸ್ ರೋಡ್ ರೋಡ್ ಬಿಡುತ್ತಿರತ್ತೆ ನಡುವ ಮೆಡನ್ ಬರುತ್ತೆ ಒನ್ ಮೀಟರ್ ರೋಡ್ ಅಂತ ಮೆಡನ್ ಬರತ್ತ ಹೀಗಾಗಿ ಬಹಳ ಸುಂದರವಾಗಿರ್ತಕ್ಕಂಥ ರೋಡ್ ಆಗತ್ತೆ ಕ್ವಾಲಿಟಿ ರೋಡ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೇವೆ ಇದರಲ್ಲಿ ಫುಟ್ಪಾತ್ ಫುಟ್ಪಾತ್ ಇದೆ ಟ್ರೈನ್ ಐತಿ ಫುಟ್ಪಾತ್ ಕೂಡ ಆಗತ್ತೇವೆ ಆಮೇಲೆ ಟ್ವೆಲ್ ಮೀಟರ್ಸ್ ರೋಡ್ ಕೊಡ್ತೇವೆ ಒನ್ ಮೀಟರ್ಸ್ ಮೆಡನ್ ಕೊಡ್ತೇವೆ ತ್ರೀ ಹಂಡ್ರೆಡ್ ಲೆವೆನ್ ಮೀಟರ್ಸ್ ಲೆಂತ್ ಕೊಡ್ತೇವೆ ಎಲ್ಲರಿಗೆ ನಮಸ್ಕಾರ ಇದು ವಾರ್ಡ್ ನಂಬರ್ ಫಿಫ್ಟಿ ನೈನ್ ದಲ್ಲಿ ಇರುವಂತ ಸ್ಪೆಸಿಫಿಕ್ ಪಾರ್ಕ್ ಮುಖ್ಯ ರಸ್ತೆ ರೀ ಇದು ರೋಡ್ ಬಂದು ಎರಡ್ ಕಿಲೋಮೀಟರ್ ಇದೆ ಅದರಲ್ಲಿ ಒಂದು ಮುನ್ನೂರ ಹನ್ನೊಂದು ಮೀಟರ್ ಈಗ ರಸ್ತೆ ಆಗ್ತಾ ಇದೆ ಹಾಗೆಲ್ಲ ಬಂದು ಹದಿನೆಂಟು ಮೀಟರ್ ಇದೆ ಇದರಲ್ಲಿ ಹನ್ನೆರಡು ಮೀಟರ್ ರಸ್ತೆ ಆಗ್ತೈತಿ ಮತ್ತು ಫುಟ್ಪಾತ್ ನು ಆಗ್ತೈತಿ ಒಂದು ವಿಶೇಷತೆ ಏನಂತ ಅಂದ್ರೆ ಈ ರಸ್ತೆ ಜೋಧ್ಪುರ್ ದಲ್ಲಿ ನಾವು ವಿಸಿಟ್ ಮಾಡಿದಾಗ ಅಲ್ಲಿ ಒಂದು ಪಿಂಕ್ ರೋಡ್ ಅಂತ ನೋಡಿದ್ವಿ ಪಿಂಕ್ ಸಿಟಿ ಅಂತ ಹೇಳಿ ಆತರ ನಾವು ಈ ಒಂದು ರೋಡ್ ಅನ್ನು ಪಿಂಕ್ ರೋಡ್ ಅಂತ ಮಾಡ್ತಾ ಮಾಡ್ಬೇಕಂತ ನಮ್ದು ಆ ವಿಚಾರ ಇದೆ ಅದಕ್ಕಂತ ಹೇಳಿ ಈಗ ಮಿಡಿಯನ್ ಏನಿದೆ ನಡಕ್ಕೆಲ್ಲ ಲೈಟ್ ಎಲ್ಲ ಪಿಂಕ್ ಕಲರ್ ಬರುತ್ತೆ ಮಿತ್ ಸೈಡ್ ರೋಡ್ ಎಲ್ಲ ಕಂಪೌಂಡ್ ವಾಲ್ ಎಲ್ಲ ಪಿಂಕ್ ಬರುತ್ತೆ ಅದ್ರ ನಡಿಕೆ ಹೂಗೆ ಹೂ ಸಹಿತ ಪಿಂಕ್ ಹೂವು ಬರುತ್ತೆ ಮತ್ತೆ ಇಲ್ಲಿ ದೊಡ್ಡ ಆರ್ಚ್ ಆಗ್ತಾ ಇದೆ ಆರ್ಚ್ ದಲ್ಲಿ ನಾವು ಒಂದು ಮೆನ್ಶನ್ ಮಾಡಿದ್ವಿ ಇದು ವಾರ್ಡ್ ನಂಬರ್ ಫಿಫ್ಟಿ ನೈನ್ ಪಿಂಕ್ ರೋಡ್ ಅಂತ ನಾವು ಮೆನ್ಶನ್ ಮಾಡಿದ್ವಿ ಆತರ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಮಾದರಿ ಅಂಗ ಒಂದು ವಿಶೇಷತ ಈ ರೋಡ್ ಗೆ ಹೇಳಿ ನಮ್ದು ಆಸೆ ಇದೆ ಅದಕ್ಕೆ ಎಲ್ಲರದು ಸಹಕಾರ ಬೇಕಾಗಿದೆ ನಮ್ಗೆ ಮತ್ತೆ ಕಾಲನಿದವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದೆ ಅಟ್ಲೀಸ್ಟ್ ಕಂಪೌಂಡ್ ವಾಲ್ ಆದ್ರೆ ಪಿಂಕ್ ಕಲರ್ ಹೇಳಿ ಯಾಕಂದ್ರೆ ಲೈಟ್ ಪಿಂಕ್ ಇದೆ ಹೂ ಪಿಂಕ್ ಇದೆ ರೋಡ್ ಪೇವರ್ಸ್ ಪಿಂಕ್ ಇದೆ ಅದಕ್ಕೆ ವಾಲ್ ಪಿಂಕ್ ಬಂದ್ರೆ ಇದೊಂದು ಪಿಂಕ್ ರೋಡ್ ಅಂತ ಒಂದು ಒಳ್ಳೆ ಹೆಸರು ಬರುತ್ತೆ ಮತ್ತು ನಮ್ಮ ವಾರ್ಡ್ ಒಂದು ವಿಶೇಷತೆ ಒಂದು ಉದ್ದೇಶದಿಂದ ಇವತ್ತು ಪೂಜೆ ಮಾಡಿದಿವ್ರಿ ಆದಷ್ಟು ಬೇಗ ಎರಡು ತಿಂಗಳ ಮೂರ್ ತಿಂಗಳ ಒಳಗೆ ಕಂಪ್ಲೀಟ್ ಮಾಡ್ತೀವಿ ಕಾಂಕ್ರೀಟ್ ರೋಡ್ ಇತ್ತು ಅದ್ರಿ ಹಗಲು ಬಂದು ಮುನ್ನೂರ ಹನ್ನೊಂದು ಮೀಟರ್ ಆಗಿದೆ ಬಿಡ್ತು ಬಂದು ಹನ್ನೆರಡು ಮೀಟರ್ ಇದೆ ಲೆಂತ್ ಮುನ್ನೂರ ಹನ್ನೊಂದು ಮೀಟರ್ ಇದು ರಿಯಲ್ ಇದಕ್ ಬೇಕಾಗಿದ್ದು ನಲ್ವತ್ತೆರಡು ಕೋಟಿ ನಲ್ವತ್ತು ಲಕ್ಷ ಬೇಕಾಗಿತ್ತು ಈಗ ನಮ್ಗ ಆಲ್ರೆಡಿ ಎರಡು ಕೋಟಿ ಬಂದಿದೆ ಈಗ ಒಂದ್ ಎರಡು ಕೋಟಿ ಬಂದಿದೆ ಇನ್ನು ಹಂತ ಹಂತವಾಗಿ ಹೆಂಗ್ ಬರ್ತೈತಲ್ಲ ಅದನ್ನ ಕಂಪ್ಲೀಟ್ ಮಾಡ್ತೀವಿ ಆದ್ರೆ ಪೂರ್ತಿ ರೋಡ್ ಆಗಬೇಕಂದ್ರೆ ಎರಡು ಕಿಲೋಮೀಟರ್ ರೋಡ್ ಇದೆ ರೀ ಇದು ಆದ್ರೆ ಹಂತ ಹಂತವಾಗಿ ನಾವು ಕ್ಲಿಯರ್ ಮಾಡ್ತೀವಿ ಮಾಡ್ಬಿಡ್ತೀವಿ ಥ್ಯಾಂಕ್ ಯು